dboss Darshan ರನ್ನ ಟ್ರೋಲ್ ಮಾಡಿದ ತೆಲುಗೆಗಳಿಗೆ ಬೆಂಡೆತ್ತಿ ಬ್ರೇಕ್ ಹಾಕಿದ ಡಿ ಸೆಲೆಬ್ರಿಟೀಸ್. ಇರ್ಲಾರ್ದವರು ಇರುವೆ ಬಿಟ್ಕೊಂಡ್ರು ಅನ್ನೋ ಹಾಗೆ ಸುಖ ಸುಮ್ಮನೆ ಡಿ ಫ್ಯಾನ್ಸ್ಗಳನ್ನ ಕೆಣಕಿದಂತಹ ತೆಲುಗೆಗಳಿಗೆ ಡಿ ಫ್ಯಾನ್ಸ್ ನೀಡಿದ ಉತ್ತರ ಹೇಗಿತ್ತು ಗೊತ್ತಾ? ಈ ತೆಲುಗೆಗಳು ಮತ್ತು ಡಿ ಫ್ಯಾನ್ಸ್ಗಳ ನಡುವೆ ಯಾವ ಕಾರಣಕ್ಕೆ ವಾರ್ ನಡೀತಾ ಇದೆ, ಎಲ್ಲಿಂದ ಸ್ಟಾರ್ಟ್ ಆಯಿತು, ಹೇಗೆ ಎಂಡ್ ಆಯಿತು, ಎಲ್ಲದನ್ನ ಹೇಳ್ತೀನಿ ಬನ್ನಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮುಚ್ಕೊಂಡು ತಂಪಾಡಿಗೆ ತಾವು ಓವರ್ ಬಿಲ್ಡಪ್ ಕೊಡೋ ತಮ್ಮ ಸಿನಿಮಾ ಹೀರೋಗಳನ್ನ ನೋಡಿಕೊಂಡು ಇರಲಾರ್ದೆ ಈ ತೆಲುಗೆಗಳು ಕಾರಣವಿಲ್ಲದೆ ಡಿ ಫ್ಯಾನ್ಸ್ಗಳನ್ನ ಕೆಣಕಿದ್ದಾರೆ. ಈ ಡಿ ಬಾಸ್ ಎನ್ನುವ ಹೆಸರು ಕೇವಲ ಸ್ಯಾಂಡಲ್ವುಡ್ನ ಕೆಲ ನಟರ ಅಭಿಮಾನಿಗಳಿಗೆ ತಿಕಾ ಉರಿಸುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ರಾಜ್ಯದ ಆಚೆಗೂ ಸಹ ಈ ಹೆಸರು ಕೆಲವರ ನಿದ್ದೆ ಕೆಡಿಸುತ್ತೆ ಅಂದರೆ ಆಶ್ಚರ್ಯ ಪಡಲೇಬೇಕು. ಈ ತೆಲುಗೆಗಳಿಗೆ ಏನಾಯ್ತೋ ಏನೋ, ಯಾವ ಕಾರಣವೂ ಇಲ್ಲದೆ ಡಿ ಬಾಸ್ರನ್ನ ಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಡಿ ಬಾಸ್ ಬಗ್ಗೆ ಮಾತಾಡಿದರೆ, ಡಿ ಬಾಸ್ರನ್ನ ಟ್ರೋಲ್ ಮಾಡಿದರೆ dboss Darshan ತಲೆ ಕೆಡಿಸ್ಕೊಳ್ಳದೆ ಇರ್ಬೋದು. ಆದರೆ ಅವರ ಡಿ ಆರ್ಮಿ ಸುಮ್ಮನೆ ಇರುತ್ತಾ? ಇಡೀ ಒಂದು ರಾಜ್ಯದ ತೆಲುಗೆಗಳಿಗೆ ನಮ್ಮ ಕರುನಾಡಿನ ಒಬ್ಬ ನಟನ ಅಭಿಮಾನಿಗಳು ಹೆಂಗೆಲ್ಲ ಮುಟ್ಟಿ ನೋಡ್ಕೊಳ್ಳುವಂತೆ ಉತ್ತರ ನೀಡಿದ್ದಾರೆ ಗೊತ್ತಾ? ದುಶ್ಮನ್ಗಳು ಸಾವಿರ ಅಲ್ಲ, ಲಕ್ಷ ಲಕ್ಷ ಇದ್ರೂ ಡಿ ಆರ್ಮಿ ಮುಂದೆ ಏನು ಕಿಸಿಯೋಕೆ ಆಗಲ್ಲ ಅಂತ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ನೋಡೋಣ ಬನ್ನಿ, ಆಗಿದ್ದೇನು ನೋಡಿ. dboss Darshanರ ಅಭಿಮಾನಿಯಾಗಿರುವ ಆಪದ್ ಬಾಂಧವ ಸೋಷಿಯಲ್ ಮೀಡಿಯಾನಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಅದು ಡಿ ಬಾಸ್ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆದು ಹೋಗ್ತಾ ಇರತಕ್ಕಂಥ ಒಂದು ವಿಡಿಯೋ. ಆ ವಿಡಿಯೋನ ಹಾಕೊಂಡು dboss Darshanರು ಅವರ ಫಿಟ್ನೆಸ್ನ ವಾಪಸ್ ಪಡ್ಕೊಂಡಿದ್ದಾರೆ, ಅವರ ಲುಕ್ ಸಹ ಚೇಂಜ್ ಆಗಿದೆ, ಅವರು ತಮ್ಮ ಸಿನಿಮಾ ಮುಖಾಂತರ ಬ್ಯಾಕ್ ಆಗ್ತಾರೆ, KFIಗೆ ಈ ರೀತಿಯ ರೀಜನಲ್ ಸ್ಟಾರ್ ಬೇಕೇ ಬೇಕು, ಅವರ ಕಮ್ ಬ್ಯಾಕ್ ಲೋಡ್ ಆಗ್ತಾ ಇದೆ ಡಿಯರ್ ಹೇಟರ್ಸ್ ಅಂತ ಸಿಂಪಲ್ ಆಗಿ ಹಾಕಿದ್ರು. ಇದರಲ್ಲಿ ಈ ತೆಲುಗೆಗಳು ಉರ್ಕೋಣಂಥದ್ದು ಏನಿದೆ ಅಂತ ದುರ್ಬಿನ್ ಹಾಕಿ ನೋಡಿದ್ರು ಒಂದೇ ಒಂದು ಪದ ಕಾಣಲ್ಲ. ಆದ್ರೆ ಅದೇನಾಯ್ತೋ ಏನೋ, ಈ ಮಂಕ್ ದುಣ್ಣೆ ನನ್ನ ಮಕ್ಕಳಿಗೆ ಅದ್ಯಾವನ್ನು ಹೇಳ್ಕೊಟ್ನೋ ಏನೋ, ಆಪದ್ ಬಾಂಧವ ಹಾಕಿದಂತಹ ಈ ಸಿಂಪಲ್ ಟ್ವೀಟ್ಗೆ ಕಾಮೆಂಟ್ ಮಾಡ್ತಾ dboss Darshan ಬಗ್ಗೆ ನೆಗೆಟಿವ್ ಆಗಿ ಕಾಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಈ ತೆಲುಗೆಗಳು. ಯಾವನ್ ಯಾವನೋ dboss Darshan ತಂಟೆಗೆ ಬಂದ್ರೆ ಸುಮ್ಮನೆ ಬಿಡ್ತಾರ ಡಿ ಸೆಲೆಬ್ರಿಟೀಸ್? ಡಿ ಫ್ಯಾನ್ಸ್ ತಿರುಗಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದ್ದಕ್ಕಿದ್ದಂತೆ dboss Darshan fans versus ಕೇವಲ ಒಬ್ಬ ಹೀರೋನ ಫ್ಯಾಂಡಮ್ ಮತ್ತು ಆಂಧ್ರ ಪ್ರದೇಶದ ಅಷ್ಟು ಹೀರೋಗಳ ಫ್ಯಾಂಡಮ್ಗಳ ನಡುವೆ ವಾರಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಆ ನನ್ನ ಮಕ್ಕಳು KFI criminal D boss ಅಂತ ಟ್ರೆಂಡ್ ಮಾಡಿದ್ರು. ಈ ಕಡೆ ಸುಮ್ಮನೆ ಇರ್ತಾರ D fans? D boss the nightmare of ಗೋಲ್ಟೀಸ್ ಮತ್ತು Tollywood under D boss foot ಅಂದ್ರೆ ಇಡೀ ತೆಲುಗು ಚಿತ್ರರಂಗ ಡಿ ಬಾಸ್ನ ಕಾಲ್ ಕೆಳಗೆ ಎಂಬ ಅರ್ಥ ಕೊಡ್ತಕ್ಕಂಥ ಟ್ರೆಂಡಿಂಗ್ನ ಸ್ಟಾರ್ಟ್ ಮಾಡಿದ್ರು. ನಮ್ಮವರೇ ಡಿ ಬಾಸ್ ಬಗ್ಗೆ ಮಾತಾಡಿದಾಗ ಬಿಟ್ಟಿಲ್ಲ, ಇನ್ನು ಬೇರೆ ನನ್ನ ಮಕ್ಕಳು ಮಾತಾಡಿದರೆ ಬಿಡ್ತೀವ ನಾವು? ಇಡೀ ತೆಲುಗು ಚಿತ್ರರಂಗದ ಎಲ್ಲ ನೆಟ್ಟರ ಫ್ಯಾಂಡಮ್ ಸೇರ್ಕೊಂಡ್ರೂ ಸಹ ಡಿ ಬಾಸ್ ದರ್ಶನ್ ರವರ ಫ್ಯಾಂಡಮ್ ಮುಂದೆ ನಿಲ್ಲಕ್ಕಾಗಿಲ್ಲ. ಆ ಬೆಂಕಿ ಅಂತ ಟ್ವೀಟ್ಗಳು ಹೆಂಗಿದ್ವು ಅಂದರೆ ಎಲ್ಲವನ್ನ ನಾನಿಲ್ಲಿ ಹಾಕೋದಕ್ಕಾಗ್ತಾ ಇಲ್ಲ, ಯಾಕೆಂದರೆ ಅವು ಯೂಟ್ಯೂಬ್ನ ನಿಯಮಾವಳಿಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಕೆಲವೊಂದು ಪದಗಳಿದ್ದಾವೆ. ಹಾಗಾಗಿ ಅವನ್ನೆಲ್ಲ ತೋರ್ಸೋಕ್ಕಾಗ್ತಾ ಇಲ್ಲ, ಕೆಲವೊಂದು ಇಮೇಜ್ಗಳನ್ನು ತೋರ್ಸೋಕ್ಕಾಗ್ತಾ ಇಲ್ಲ. ಬಟ್ ನೂರಾರು ಟ್ವೀಟ್ಗಳನ್ನು ತೆಲುಗೇಗಳ ಮೇಲೆ ಬಾಣ ಬಿರುಸಿನಂತೆ ಬಿಟ್ಟಿದ್ದಾರೆ ಡಿ ಬಾಸ್ ಫ್ಯಾನ್ಸ್. ಕೊನೆಯಲ್ಲಿ ಆ ತೆಲುಗೆಗಳಿಗೆ ಯಾಕಾದ್ರೂ ಇವರನ್ನ ಎದುರಾಕೊಂಡು ಅನ್ನೋ ರೀತಿ ಅನ್ಸೋ ರೀತಿ ಮಾಡಿದ್ದಂತ ಹೌದು. ಕಟ್ಟ ಕಡೆಗೆ ಆಗಿದ್ದನ್ನ ನಂಬಲೇಬೇಕು. ಇದೇ ದರ್ಶನ್ ಅಭಿಮಾನಿಯಾಗಿರ್ತಕ್ಕಂಥ ಆಪದ್ ಬಾಂಧವನ ಬಳಿ ಮಾತನಾಡ್ತಾ ಪವನ್ ಕಲ್ಯಾಣ್ ಅಭಿಮಾನಿಯೊಬ್ಬ ಸಾರಿಯನ್ನ ಕೇಳಿದ್ದಾನೆ. ಅಂತೂ ಇಂತೂ ಕೊನೆಗೆ ತೆಲುಗರೇ ಡಿ ಬಾಸ್ ದರ್ಶನ್ ಫ್ಯಾನ್ ಬಳಿ ಸಾರಿಯನ್ನ ಕೇಳಿದ್ದಾರೆ.
నేను పేరు పెట్టి తిట్టాల్సి వచ్చింది. అలా కాకుండా వేరే దర్శన్ ఫ్యాన్స్ ఎవరైనా ఫీల్ అయితే కనుక I'm extremely sorry.
ಅಲ್ಲಿಗೆ ಡಿ ಬಾಸ್ ಫ್ಯಾನ್ಸ್ಗಳನ್ನು ಕೆಣಕೋದು ಎಷ್ಟರ ಮಟ್ಟಿಗೆ ಕೆಟ್ಟದು, ಅದೆಷ್ಟು ಕೆಟ್ಟದಾಗಿರುತ್ತೆ ಅನ್ನೋದು ಎಲ್ಲರಿಗೂ ಸದ್ಯಕ್ಕೆ ಅರ್ಥ ಆಗಿದೆ. So never never mess with D boss fans.